ಹಲೋ ಫ್ರೆಂಡ್ಸ್, ನಾನಿವತ್ತು ನಿಮ್ಮ ಮುಂದೆ ನೀರು ದೋಸೆ ಮಾಡೋದನ್ನು ತೋರಿಸ್ಬೇಕು ಅಂತಿದ್ದೀನಿ. ನಿನ್ನೆ ರಾತ್ರಿ ನೆನೆಸಿಟ್ಟ ಅಕ್ಕಿಯನ್ನು ಇವತ್ತು ಬೆಳಿಗ್ಗೆ ರುಬ್ಬಿಕೊಂಡು ಈ ಥರ ತೆಳ್ಳಗೆ ನೀರು ಹಾಕ್ಕೊಂಡು ಇಟ್ಕೊಂಡಿದ್ದೇನೆ. ಇದಕ್ಕೆ ರೇಷನ್ ಅಕ್ಕಿ ಆಗ್ಬೋದು ಅಥವಾ ವೈಟ್ ರೈಸ್ ಅಥವಾ ಬಿಳಿ ಅಕ್ಕಿ ಅಂತ ಹೇಳ್ತೇವೆ. ಸಾಧಾರಣವಾಗಿ ರೊಟ್ಟಿ ಈ ಥರ ತಿಂಡಿಗಳಿಗೆ ಉಪಯೋಗಿಸುವ ಬೆಳ್ತಿಗೆ ಅಕ್ಕಿಯನ್ನೇ ಯೂಸ್ ಮಾಡಿದ್ದೇನೆ. ಇದನ್ನು ಎಷ್ಟು ನಮಗೆ ನೀರು ಹದವಾಗಿ ಬೇಕು ಅಂತ ಗೊತ್ತಾಗ್ತದೆ. ಈಗ ಮಗ್ಚುವಾಗ ನೀರು ದೋಸೆ ಅಂದರೆ ನೀರಿನ ಅಂಶ ಜಾಸ್ತಿ ಬೇಕು. ಈ ಥರ ಹದವಾಗಿ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಇದನ್ನು ಹೊಯ್ಯೋದಕ್ಕೆ ಕಬ್ಬಿಣದ ಕಾವಲಿಯನ್ನು ಇಟ್ಕೊಂಡಿದ್ದೇನೆ. ಇದಕ್ಕೆ ಹಚ್ಚೋದಕ್ಕೆ ನಾನು ಎಳ್ಳೆಣ್ಣೆಯನ್ನು ತಗೊಂಡಿದ್ದೇನೆ. ಎಳ್ಳೆಣ್ಣೆ ಅಂದರೆ ನಾವು ಉಪಯೋಗಿಸುವ ಎಣ್ಣೆ ಇದು. ಈ ಎಣ್ಣೆಯನ್ನು ನಾವು ಉಪಯೋಗಿಸ್ತೇವೆ. ಇದು ಪ್ಯೂರ್ ಎಳ್ಳೆಣ್ಣೆ ಅಂತ ಹೇಳ್ತೇವೆ, ಮತ್ತು ಗೊತ್ತಿಲ್ಲ. ಹಾಗೆ ಎಳ್ಳೆಣ್ಣೆ ಅಂತ ಹೇಳಿದರೆ ದೇವರ ದೀಪಕ್ಕೆ ಕೂಡ ಎಣ್ಣೆ ಕೊಡ್ತಾರೆ. ಅದು ಎಳ್ಳೆಣ್ಣೆ ಅಲ್ಲ, ಮಿಕ್ಸಿಂಗ್ ಎಣ್ಣೆ ಆಗಿರ್ತದೆ. ಈಗ ಕಾವಲಿ ಚೆನ್ನಾಗಿ ಕಾದಿದೆ. ಬಿಸಿಯಾದ ಕಾವಲಿಗೆ ದೋಸೆ ಹಿಟ್ಟನ್ನು ಹಾಕ್ತಾ ಇದ್ದೇನೆ. ಈಗ ಮುಚ್ಚಿಟ್ಕೊಳ್ಬೇಕು. ಈ ದೋಸೆ ಬೇಗನೆ ಬೇಯ್ತದೆ, ತುಂಬ ಟೈಮ್ ಬೇಡ, 1 ನಿಮಿಷ 2 ನಿಮಿಷಕ್ಕೆ ಬೇಯ್ತದೆ. ಈಗ ಬೆಂದಿರ್ತದೆ, ತೆಗಿತೇನೆ. ಬೆಂದಿದೆ. ಇದನ್ನು ಮಗ್ಚಿ ಹಾಕ್ಕೊಂಡು ಈ ಥರ ತಟ್ಟೆಗೆ ಹಾಕ್ಕೊಳ್ಬೇಕು. ಮತ್ತು ಪುನಃ ಎಣ್ಣೆಯನ್ನು ಹಚ್ಕೊಳ್ಬೇಕು. ಈ ಕಾವಲಿ ಕಬ್ಬಿಣದ ಕಾವಲಿ, ಇದಕ್ಕೆ ಬೇರೆ ಯಾವ ಎಣ್ಣೆ ಹಾಕಿದರೂ ದೋಸೆ ಏಳೋದಿಲ್ಲ. ನಮ್ಮಲ್ಲಿ ಕೊಬ್ಬರಿ ಎಣ್ಣೆ ಇದೆ ಅಂತ ಕೊಬ್ಬರಿ ಎಣ್ಣೆ ಹಾಕಿದರೆ ದೋಸೆ ಏಳೋದಿಲ್ಲ. ಇದಕ್ಕೆ ಎಳ್ಳೆಣ್ಣೆಯೇ ಬೇಕು. ಮತ್ತೆ ಹಾಕ್ಕೊಂಡಿದ್ದೇನೆ. ದೋಸೆ ಬೆಂದಿದೆ. ಕೆಲವರು ದೋಸೆ ನೀರು ದೋಸೆ ಮಾಡುವಾಗ ತೆಂಗಿನಕಾಯಿನ ರುಬ್ಬಿ ಹಾಕ್ಕೊಳ್ತಾರೆ. ಅದು ತಿನ್ನಲಿಕ್ಕೆ ಟೇಸ್ಟ್ ಇರ್ತದೆ. ಆದರೆ ನಾನು ಹಾಗೇನು ಹಾಕಲಿಲ್ಲ, ಕೇವಲ ಉಪ್ಪು ಮಾತ್ರ ಹಾಕಿ ನೀರು ಹಾಕ್ಕೊಂಡಿದ್ದೇನೆ. ಇದು ರುಚಿಯಾಗಿರ್ತದೆ. ಇದಕ್ಕೆ ತೆಂಗಿನಕಾಯಿ ಹಾಕಿ ಕಡ್ದ ಕಾಯಿ ಚಟ್ನಿ ಅಂತ ಹೇಳ್ತೇವೆ. ಕಾಯಿ ಚಟ್ನಿ ಚೆನ್ನಾಗಿರ್ತದೆ. ಹಾಗೆ ಹುರ್ಕೊಳ್ಳಿದು ಸಾಂಬಾರು ಇದ್ದರೆ ಇನ್ನೂ ರುಚಿಯಾಗಿರ್ತದೆ. ಈ ದೋಸೆನ ಎಷ್ಟು ತೆಳ್ಳಗೆ ಮಾಡಿದರೂ ಹೊಯ್ಲಿಕ್ಕೆ ಆಗ್ತದೆ. ಅದು ಎಷ್ಟು ತೆಳ್ಳಗಾಯಿತು ಅಷ್ಟು ರುಚಿಯಾಗಿರ್ತದೆ.
ಫ್ರೆಂಡ್ಸ್, ದೋಸೆ ಹಿಟ್ಟು ಹೊಯ್ತಾ ಇರುವಾಗ ಚೆನ್ನಾಗಿ ಕೆಳಗಿಂದ ಇದನ್ನು ಆಡಿಸ್ಕೊಂಡು ಹೊಯ್ಬೇಕಾಗ್ತದೆ. ಹಾಗೆ ಏನಾದ್ರು ತೆಳ್ಳಗೆ ಕಡಿಮೆ ಆಯಿತು ಅಂದಾಗ ಮತ್ತೆ ನೀರು ಸೇರಿಸ್ಕೊಳ್ಬೇಕು. ಹಾಗೆ ನನಗೆ ದೋಸೆ ರೆಡಿಯಾಗಿದೆ ಈಗ. ನನಗೆ ನಾನಿವತ್ತು ದೋಸೆಗೆ ಚಟ್ನಿ ರೆಡಿ ಮಾಡಿದ್ದೇನೆ. ತೆಂಗಿನಕಾಯಿ ಹಾಕಿ ಪುದೀನ ಎಲೆ ಇತ್ತು, ಪುದೀನ ಚಟ್ನಿ ಮಾಡಿದ್ದೇನೆ. ಹಾಗೆ ದೋಸೆಯು ರೆಡಿ ಆಯಿತು. ಬನ್ನಿ ಸ್ನೇಹಿತರೆ, ಜೊತೆಲಿ ಕೂತು ದೋಸೆ ಮತ್ತು ಚಟ್ನಿ ತಿನ್ನುವ. Thank you. ಹಾಗೆ ಫ್ರೆಂಡ್ಸ್, ದೋಸೆ ಹೊಯ್ಯುವಾಗ ಸುತ್ತು ಸ್ಟವ್ ಗಲೀಜಾಗೋದು ಸಾಧಾರಣ, ಆದರೆ ತಾಳ್ಮೆಯಿಂದ ನಾವು ಹೊಯ್ಯಬೇಕಾಗ್ತದೆ. ಬೇಸರ ಮಾಡಿಕೊಂಡ್ರೆ ನೀರು ದೋಸೆ ಮಾಡೋದು ಕಷ್ಟ ಆಗ್ತದೆ. ಸಾಧಾರಣವಾಗಿ ಮಂಗಳೂರು ಕಡೆ ನೀರು ದೋಸೆ ವಾರಕ್ಕೆ 1-2 ದಿನ ಮಾಡಿಯೇ ಮಾಡ್ತೇವೆ. ಇದು ಮಕ್ಕಳಿಗೂ ಬಹಳ ಇಷ್ಟಪಟ್ಟು ತಿಂತಾರೆ.